ಎಲ್ಲರಿಗೂ ವಂದನೆಗಳು. ಮೊನ್ನೆ ನಾವು ಸೃಷ್ಟಿ ನಿರ್ಮಾಣ ಹೇಗಾಯಿತು, ಸೃಷ್ಟಿಕರ್ತ ಯಾರು ಎಂಬುದರ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಮುಖ್ಯವಾಗಿ ನಿಮ್ಗೆ ಹೇಳಬೇಕಾಗಿರುವಂಥದ್ದು ಏನಂತಂದರೆ, ಆದಿಕಾಂಡದಿಂದ ಹಿಡಿದು ಮೊದಲನೇ ಅಧ್ಯಾಯದಿಂದ ಮೊದಲನೇ ವಚನದಿಂದ ಹಿಡಿದು ಪ್ರತಿಯೊಂದು ಅಧ್ಯಾಯನ ಪ್ರತಿಯೊಂದು ವಚನವನ್ನು ನಾವು ಬಹಳ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿ ಅಧ್ಯಯನ ಮಾಡೋರಾಗಿರ್ತೀವಿ, ಯಾವುದನ್ನು ಮಿಸ್ ಮಾಡದೆ. ಸೊ ದಯವಿಟ್ಟು ನಮ್ಮ ಚಾನಲನ್ನು ನೀವು ಹೊಸದಾಗಿ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಾಮೆಂಟ್ಗಳನ್ನು, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಯಪಡಿಸ್ರಿ. ಇನ್ನು ಅಂದ ಹಾಗೆ ನಾವು ಮೊನ್ನೆ ಮಾಡಿದಂಥ ವಿಡಿಯೋದಲ್ಲಿ ಸೃಷ್ಟಿ ನಿರ್ಮಾಣ ಹೇಗಾಯಿತು, ಸೃಷ್ಟಿಕರ್ತ ಯಾರು, ನೀವೆಲ್ಲ ನೋಡೇ ಇದ್ದೀರಾ. ಇನ್ನು ಎರಡನೆಯ ಭಾಗದಲ್ಲಿ ನಾವು ನೋಡುವುದು ಮನುಷ್ಯನು ಹೇಗೆ ರೂಪಿಸಲ್ಪಟ್ಟನು, ದೇವರು ಕೊಟ್ಟ ಮೊಟ್ಟ ಮೊದಲನೇ ಆಜ್ಞೆ ಯಾವುದು, ಇದರ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ ಅಥವಾ ವಿಶ್ಲೇಷಣೆ ಮಾಡೋಣ ವಾಕ್ಯಾನುಸಾರವಾಗಿ. ಆದಿಕಾಂಡ 2ನೇ ಅಧ್ಯಾಯ 5ನೇ ವಚನದಿಂದ, ಯೆಹೋವ ದೇವರು ಭೂಮ್ಯಾಕಾಶಗಳನ್ನು ಉಂಟು ಮಾಡಿದಾಗ ಯಾವ ಗಿಡವಾದರೂ ಭೂಮಿಯಲ್ಲಿ ಇರಲಿಲ್ಲ, ಯಾವ ಪಲ್ಯವೂ ಹುಟ್ಟಿರಲಿಲ್ಲ. ಯಾಕೆಂದರೆ ಯೆಹೋವ ದೇವರು ಭೂಮಿಯ ಮೇಲೆ ಮಳೆಯನ್ನು ಸುರಿಸಿರಲಿಲ್ಲ, ಭೂಮಿಯನ್ನು ವ್ಯವಸಾಯ ಮಾಡುವುದಕ್ಕೆ ಮನುಷ್ಯನೂ ಇರಲಿಲ್ಲ. ಆದರೂ ಭೂಮಿಯಿಂದ ಮಂಜು ಹಬ್ಬಿ ನೆಲವನ್ನೆಲ್ಲ ತೋಯಿಸುತ್ತಿತ್ತು. ಅರ್ಥ ಆಗ್ತಾ ಇದೆಯಲ್ಲ? ನಾನು ಹೊಸದಾಗೇನು ಹೇಳ್ತಾ ಇಲ್ಲ, ಬೈಬಲಲ್ಲಿ ಇರೋದನ್ನೇ ನಾನು ಓದಿದ್ದೇನೆ. ಸೊ ನಿಮ್ಮ ಹತ್ರ ಇರುವಂತಹ ಎಲ್ಲ ಬೈಬಲ್ಗಳಲ್ಲಿ ಇದೇ ಇರುತ್ತೆ. ದೇವರು ಭೂಮ್ಯಾಕಾಶಗಳನ್ನು ಉಂಟು ಮಾಡಿದಾಗ ಯಾವ ಗಿಡವಾದರೂ ಭೂಮಿಯಲ್ಲಿ ಇರಲಿಲ್ಲ, ಯಾವ ಪಲ್ಯವೂ ಹುಟ್ಟಿರಲಿಲ್ಲ. ಯಾಕೆಂದರೆ ಯೆಹೋವ ದೇವರು ಭೂಮಿಯ ಮೇಲೆ ಮಳೆಯನ್ನು ಸುರಿಸಿರಲಿಲ್ಲ, ಭೂಮಿಯನ್ನು ವ್ಯವಸಾಯ ಮಾಡುವುದಕ್ಕೆ ಮನುಷ್ಯನು ಕೂಡ ಇರಲಿಲ್ಲ. ಯಾಕಂತಂದರೆ ಮೊಟ್ಟ ಮೊದಲನೇದಾಗಿ ದೇವರು ಸೃಷ್ಟಿ ಮಾಡಿದ್ದು ಆಕಾಶವನ್ನು ಭೂಮಿಯನ್ನು. ಆಕಾಶವನ್ನು ಭೂಮಿಯನ್ನು ಸೃಷ್ಟಿ ಮಾಡಿದಾಗ ಗಿಡಗಳಾಗಲಿ, ಪಲ್ಯಗಳು ಬಿಡುವಂತಹ ಸಸ್ಯಗಳಾಗಲಿ ಯಾವುದೂ ಇರಲಿಲ್ಲ, ಯಾವ ವ್ಯವಸಾಯದಾರನೂ ಇರಲಿಲ್ಲ. ಯಾಕಂದರೆ ಮನುಷ್ಯನೇ ಇಲ್ವಲ್ಲ, ಅದರಿಂದ. ಆದರೂ ಕೂಡ ಅಲ್ಲಿ ಭೂಮಿಯಿಂದ ಮಂಜು ಹಬ್ಬಿ ನೆಲವನ್ನೆಲ್ಲ ತೋಯಿಸುತ್ತಿತ್ತು. ಈ ರೀತಿಯಾಗಿ ಇದ್ದಂಥ ಸಮಯದಲ್ಲಿ ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ, ಹೇಗಿಂದ ಈಗ ಮನುಷ್ಯನನ್ನು ಯಾವ ರೀತಿ ದೇವರು ರೂಪಿಸ್ತಾ ಇದ್ದಾರೆ ಅಂತ ನಾವು ಮೊದಲನೇ ಭಾಗದಲ್ಲಿ ನೋಡಿದ್ವಿ. ದೇವರು ಮನುಷ್ಯನನ್ನು ತನ್ನ ಸ್ವರೂಪದಿಂದ ತನ್ನ ಹೋಲಿಕೆಗೆ ಸರಿಯಾಗಿ ಮಾಡಿದನು ಅಂತ ನಾವು ಮೊದಲನೇ ಭಾಗದಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಆದರೆ ಈಗ ಹೇಗೆ ರೂಪಿಸಲ್ಪಟ್ಟನು ಅನ್ನೋದ್ರ ಬಗ್ಗೆ ಇವಾಗ ನಾವು ತಿಳ್ಕೊಳ್ತೀವಿ. ಬಹಳ ಪ್ರಾಮುಖ್ಯ. ಇದರಿಂದ ನಮಗೆ ದೇವರ ಪ್ರೀತಿ ಮನುಷ್ಯನ ಮೇಲೆ ಎಷ್ಟಿದೆ ಎಂಬುದರ ಬಗ್ಗೆ ನಮಗೆ ಅರ್ಥ ಆಗುತ್ತೆ ಇಲ್ಲಿ. ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಏನಂತೆ? ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನಂತೆ. ಮತ್ತೆ ಈ ರೀತಿ ಜೀವಶ್ವಾಸವನ್ನು ಊದಿದಾಗೆ ಯಾವ ಪ್ರಾಣಿಗಾಗಲಿ, ಯಾವ ಪಕ್ಷಿಗಾಗಲಿ, ಕ್ರಿಮಿ ಕೀಟಗಳಿಗಾಗಲಿ ಈ ರೀತಿಯಾಗಿ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದ ಹಾಗೆ ಯಾವ ಲೇಖನವೂ ಹೇಳೋದಿಲ್ಲ. ಆದರೆ ಮನುಷ್ಯನಿಗೆ ಮಾತ್ರ ಈ ಒಂದು ಲೇಖನ ಹೇಳುತ್ತೆ. ಯಾವ ರೀತಿ? ನೆಲದ ಮಣ್ಣಿನಿಂದ ಮನುಷ್ಯನನ್ನೂ ರೂಪಿಸಿ, ಅಂದರೆ ಕೈಯಾರೆ ಎಲ್ಲವನ್ನು ಬಾಯಿ ಮಾತಿನಿಂದ ಸೃಷ್ಟಿ ಮಾಡಿದರೆ ಗಿಡ ಮರಗಳನ್ನು, ಬೆಳಕನ್ನು, ಹಗಲನ್ನು, ರಾತ್ರಿಗಳನ್ನು, ಇವೆಲ್ಲವನ್ನು ಬಾಯಿ ಮಾತಿನಿಂದ ದೇವರು ಸೃಷ್ಟಿ ಮಾಡಿದರೆ ಮನುಷ್ಯನನ್ನು ಮಾತ್ರ ಹೇಗಂತೆ ನೆಲದ ಮಣ್ಣಿನಿಂದ ರೂಪಿಸಿ, ಅಂದರೆ ಅವನು ದೇವರ ಕೈಯಾರೆ ಮನುಷ್ಯನನ್ನು ರೂಪಿಸಿದ್ದಾನೆ ಮತ್ತು ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಈ ರೀತಿಯಾಗಿ ಜೀವಶ್ವಾಸವನ್ನು ಊದಿದ ಹಾಗೆ ಬೇರೆ ಪಕ್ಷಿಗಳಿಗಾಗಲಿ, ಪ್ರಾಣಿಗಳಿಗಾಗಲಿ, ಕ್ರಿಮಿಕೀಟಗಳಿಗಾಗಲಿ ನಮಗೆ ಇಲ್ಲಿ ಲೇಖನ ಸಿಗೋದಿಲ್ಲ. ಅವುಗಳನ್ನು ಎಲ್ಲವನ್ನು ಮಾಡಿದ ಹಾಗೆ ಅವುಗಳನ್ನು ಕೂಡ ಮಾಡಿದ್ದಾನೆ. ಮನುಷ್ಯನನ್ನು ಮಾತ್ರ ಪ್ರತ್ಯೇಕವಾಗಿ ಮಾಡಿದ್ದಾನೆ. ಈ ಪ್ರತ್ಯೇಕತೆ ಹೇಗೆ ಬಂತು ಅಂದರೆ ದೇವರಿಗೆ ಮನುಷ್ಯರ ಮೇಲೆ ಎಷ್ಟೊಂದು ಪ್ರೀತಿ ಇದೆ. ಯಾಕಂತಂದರೆ ಅಲ್ಲಿ ದೇವರ ಮನುಷ್ಯನನ್ನು ರೂಪಿಸುವ ವಿಧಾನ ಅಥವಾ ಆತನಿಗೆ ಯಾವ ಹೋಲಿಕೆಯಲ್ಲಿ ಮಾಡಿದ್ದಾನೆ ಅದರ ಬಗ್ಗೆ ಅದನ್ನು ನಾವು ಸ್ವಲ್ಪ ಅನ್ವೇಷಣೆ ಮಾಡಿದರೆ ಬಹಳ ಅದ್ಭುತವಾಗಿ ನಮಗೆ ಅನಿಸೋದೇನಂತಂದರೆ ದೇವರು ನಮ್ಮನ್ನು ಅತಿ ಹೆಚ್ಚಾಗಿ ಪ್ರೀತಿಸಿದ್ದಾರೆ ಅನ್ನೋದು. ನೋಡಿ, ಜೀವಶ್ವಾಸವನ್ನು ಓದಿದರು, ಆತನ ಹೋಲಿಕೆಗೆ ಸರಿಯಾಗಿ ಮಾಡಿದರು, ತನ್ನ ಕೈಯಾರೆ ಮಾಡಿದರು. ಇವೆಲ್ಲವೂ ಆತನ ಪ್ರೀತಿಗೆ ಪ್ರತಿರೂಪ. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ಇದಲ್ಲದೆ ಯೆಹೋವ ದೇವರು ಮೂಡಣ ದಿಕ್ಕಿನಲ್ಲಿರುವ ಏದೆನ್ ಸೀಮೆಯಲ್ಲಿ ಒಂದು ಉದ್ಯಾನವನವನ್ನು ಮಾಡಿ ತಾನು ರೂಪಿಸಿದ ಮನುಷ್ಯನನ್ನು ಅದರಲ್ಲಿ ಇರಿಸಿದನು. ಏನಂತೆ?
ದೇವರು ಮೂಡಣ ದಿಕ್ಕಿನಲ್ಲಿರುವ ಏದೆನ್ ಸೀಮೆಯಲ್ಲಿ ಒಂದು ಉದ್ಯಾನವನ್ನು ಮಾಡಿದನಂತೆ. ಉದ್ಯಾನವನವನ್ನು ಮಾಡಿ ತಾನು ರೂಪಿಸಿದ ಮನುಷ್ಯನನ್ನು ಅದರಲ್ಲಿ ಇರಿಸಿದನು. ಎಲ್ಲಿ? ಉದ್ಯಾನವನದಲ್ಲಿ. ಮತ್ತು ಯೆಹೋವ ದೇವರು ನೋಟಕ್ಕೆ ರಮ್ಯವಾಗಿಯೂ ಊಟಕ್ಕೆ ಅನುಕೂಲವಾಗಿಯೂ ಇರುವ ಎಲ್ಲ ಥರದ ಮರಗಳನ್ನು ಆ ಭೂಮಿಯಲ್ಲಿ ಬೆಳೆಯ ಮಾಡಿದನು. ಅದಲ್ಲದೆ ಆ ವನ ಮಧ್ಯದಲ್ಲಿ ಜೀವದಾಯಕ ವೃಕ್ಷವನ್ನು, ಒಳ್ಳೆಯದರ ಕೆಟ್ಟದ್ದರ ಅರುಹು ಹುಟ್ಟಿಸುವ ವೃಕ್ಷವನ್ನು ಬೆಳೆಸಿದನು. ಹೇಗಂತೆ ನೋಡಿ ಇಲ್ಲಿ, ಊಟಕ್ಕೆ ಅನುಕೂಲವಾಗಿರುವ ಎಲ್ಲ ಥರದ ಮರಗಳನ್ನು ಆ ಭೂಮಿಯಲ್ಲಿ ಬೆಳೆಯ ಮಾಡಿದನು. ಏನಂತ? ಊಟಕ್ಕೆ ಅನುಕೂಲ ಅಂದರೆ ಮನುಷ್ಯನಿಗೆ ಬದುಕಬೇಕಾದರೆ ಆತನಿಗೆ ಊಟ ಬೇಕಲ್ವ? ಊಟ ಮಾಡುವುದಕ್ಕೆ ಅನುಕೂಲವಾದಂತಹ ಇರುವ ಎಲ್ಲ ಥರದ ಮರಗಳನ್ನು ಭೂಮಿಯಲ್ಲಿ ಬೆಳೆಯ ಮಾಡಿದನು. ಅದಲ್ಲದೆ ಆ ವನ ಮಧ್ಯದಲ್ಲಿ ಜೀವದಾಯಕ ವೃಕ್ಷವನ್ನು, ಈಗ ನೋಡಿ ಏನಂತೆ, ಜೀವದಾಯಕ ವೃಕ್ಷವನ್ನು ಕೂಡ ಆ ವನ ಮಧ್ಯದಲ್ಲಿ ಜೀವದಾಯಕ ವೃಕ್ಷವನ್ನು, ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ವೃಕ್ಷವನ್ನು ಬೆಳೆಸಿದನು. ಇಲ್ಲೇ ಬಹಳಷ್ಟು ನಮಗೆ ಇದಾಗೋದು ಏನಂತೆ, ದೇವರು ಆಹಾರಕ್ಕೆ ಬೇಕಾಗಿರುವಂಥದ್ದು ಎಲ್ಲ ರೀತಿಯ ಮರಗಳನ್ನು ಆಹಾರಕ್ಕಾಗಿ ಅವುಗಳನ್ನು ಉಂಟು ಮಾಡಿದ್ದಲ್ಲದೆ ಆ ವನಮಧ್ಯದಲ್ಲಿ ಜೀವದಾಯಕ ವೃಕ್ಷವನ್ನು, ಒಳ್ಳೆಯದರ ಕೆಟ್ಟದ್ದರ ಅರುಹು ಹುಟ್ಟಿಸುವ ವೃಕ್ಷವನ್ನು ಬೆಳೆಸಿದನಂತೆ. ಬೆಳೆಸಿ ಏದೇನ್ ಸೀಮೆಯಲ್ಲಿ ಒಂದು ನದಿ ಹುಟ್ಟಿ ವನವನ್ನು ತೋಯಿಸುತ್ತಿತ್ತು. ಯಾವ ವನವನ್ನು? ಏದೇನ್ ಸೀಮೆಯಲ್ಲಿ ಇರುವ ಒಂದು ಉದ್ಯಾನವನವನ್ನು ತೋಯಿಸುತ್ತಿತ್ತು. ಏನು? ಅಲ್ಲಿ ನದಿ ಹುಟ್ಟಿ ಅದು ಆಚೆ ಕಡೆಯಲ್ಲಿ ಒಡೆದು 4 ಶಾಖೆಗಳಾಯಿತು. ಮೊದಲನೆಯದರ ಹೆಸರು ಪಿಶೋನ್. ಅದು ಬಂಗಾರ ದೊರಕುವ ಹವೀಲ ದೇಶವನ್ನೆಲ್ಲ ಸುತ್ತುವುದು. ಆ ದೇಶದ ಬಂಗಾರವು ಶ್ರೇಷ್ಠವಾದದ್ದು. ಅಲ್ಲಿ ಬದಲೋಕ ಧೂಪವು ಗೋಮೇಧಿಕ ರತ್ನವು ಸಿಗುತ್ತದೆ. ಎರಡನೆಯ ನದಿ ಹೆಸರು ಗಿಹೋನ್, ಅದು ಕೂಷ್ ದೇಶವನ್ನೆಲ್ಲ ಸುತ್ತುವುದು. ಮೂರನೆಯ ನದಿ ಹೆಸರು ಹಿದ್ದೇಕಲ್, ಅದು ಅಶ್ಶೂರ್ ದೇಶದ ಮುಂದೆ ಹರಿಯುವುದು. ನಾಲ್ಕನೆಯದು ಯೂಫ್ರಟಿಸ್ ನದಿ. ಯೆಹೋವ ದೇವರು ಆ ಮನುಷ್ಯನನ್ನು ಕರಕೊಂಡು ಹೋಗಿ ಏದೆನ್ ತೋಟದಲ್ಲಿ ವ್ಯವಸಾಯ ಮಾಡುವುದಕ್ಕೂ ಕಾಯುವುದಕ್ಕೂ ಅದರಲ್ಲಿ ಇಟ್ಟನು. ನೋಡಿ, ಎಲ್ಲವನ್ನೂ ದೇವರು ಮನುಷ್ಯನಿಗೆ ಅನುಕೂಲ ಮಾಡಿ ಆ ವನವನ್ನು ಕಾಯುವುದಕ್ಕೆ ದೇವರು ಆ ಮನುಷ್ಯನನ್ನು ಅಲ್ಲಿಟ್ಟಿದ್ದನು ಅಂತ. ಅಲ್ಲಿ ನೀರಿದೆ, ಹಣ್ಣುಗಳು ಕೊಡುವ ಅಂತ ತಿನ್ನುವಂಥ ಊಟಕ್ಕೆ ಬೇಕಾಗಿರುವ ಎಲ್ಲವನ್ನೂ ಅಲ್ಲಿದೆ. ಮತ್ತು ಅಲ್ಲಿ ಒಳ್ಳೆಯದರ ಕೆಟ್ಟದರ ಅರಿವು ಹುಟ್ಟಿಸುವ ಜೀವದಾಯಕ ವೃಕ್ಷವೂ ಕೂಡ ಅಲ್ಲಿದೆ. ಎಲ್ಲವನ್ನು ಆ ವನದಲ್ಲಿ ಇಟ್ಟು ಅದರಲ್ಲಿ ಈ ಮನುಷ್ಯನನ್ನು ಕೂಡ ಇಟ್ಟನು. ಏನಕ್ಕೆ? ಏದೆನ್ ತೋಟವನ್ನು ವ್ಯವಸಾಯ ಮಾಡುವುದಕ್ಕೂ, ಅಂದರೆ ವ್ಯವಸಾಯ ಮಾಡುವುದಕ್ಕೂ ಮತ್ತು ಕಾಯುವುದಕ್ಕೂ ಅದರಲ್ಲಿ ಇಟ್ಟನು. ಇದಲ್ಲದೆ ಯೆಹೋವ ದೇವರು ಆ ಮನುಷ್ಯನಿಗೆ, ನೀನು ತೋಟದಲ್ಲಿರುವ ಎಲ್ಲ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆಯದರ ಕೆಟ್ಟದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು. ಇದೊಂದೇ ಒಂದು ಆಜ್ಞೆ. ಈಗ ನಮಗೆ ಬೈಬಲ್ಲು ಹಳೆ ಒಡಂಬಡಿಕೆಯಲ್ಲಿ 613 ಆಜ್ಞೆಗಳಿದ್ದಾವೆ. ಆದರೆ ಮೊಟ್ಟ ಮೊದಲನೆಯದಾಗಿ ದೇವರು ಕೊಟ್ಟಿದ್ದು ಒಂದೇ ಆಜ್ಞೆನೇ. ಒಂದು ವೇಳೆ ಆ ಆಜ್ಞೆ ಮನುಷ್ಯನು ಮೀರದೇ ಇದ್ದಿದ್ದರೆ, ಆಜ್ಞೆ ತಪ್ಪದೇ ಇದ್ದಿದ್ದರೆ ಈ 613 ಆಜ್ಞೆಗಳು ಬರ್ತಿರ್ಲಿಲ್ಲ ಅನಿಸುತ್ತೆ ನನಗೆ. ಸೊ ಅದು ದೇವರ ಚಿತ್ತ. ಯಾಕಂತಂದರೆ ಭೂತ ಭವಿಷ್ಯತ್ತು ವರ್ತಮಾನ ಕಾಲಗಳು ಆತನ ಕೈಯಲ್ಲಿದೆ. ಯಾವ ಸಮಯಕ್ಕೆ ಏನಾಗಬೇಕು ಆತನ ಕೈಯಲ್ಲಿದೆ. ಸೊ ಅದು ಆತನ ಇಷ್ಟ. ಆತನು ಯಾವಾಗ ಯಾಕೆ ಆಜ್ಞೆಗಳು ಕೊಡ್ತಾನೆ ಅನ್ನೋದು ನಮಗೆ ಅದು ಅನವಶ್ಯಕತೆ. ಸೊ ಹೀಗೆ ದೇವರೇನು ಮಾಡಿದ್ದಾನಂತಂದರೆ, ಆ ತೋಟದಲ್ಲಿರುವ ಎಲ್ಲ ಮರದ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆಯದರ ಕೆಟ್ಟದರ ಅರಿವು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ ಎಂದು ವಿಧಿಸಿದನು. ಅಂದರೆ ಅವತ್ತು ಒಂದು ಆಜ್ಞೆಯನ್ನು ಕೊಟ್ಟು ಅಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅದನ್ನು ತಿಂದಂಥ ದಿನ ನೀನು ಸತ್ತೋಗ್ತೀಯ ಅಂತ ದೇವರು ಒಂದು ಭಯಂಕರವಾದ ಆಜ್ಞೆಯನ್ನು ಜಾರಿ ಮಾಡಿದನು. ಆ ದೇವರ ಮಾತಿಗೆ ವಿಧೇಯನಾಗಿ ಆ ಮನುಷ್ಯನು ಕೂಡ ಇದ್ದನು. ಆದರೆ ಯಾವಾಗ ಆ ಮನುಷ್ಯನು ದೇವರ ಆಜ್ಞೆಯನ್ನು ಮೀರ್ತಾನೆ ಅನ್ನೋದನ್ನು ನಾವು ಸ್ವಲ್ಪ ಮುಂದಕ್ಕೂ ಓದಿದರೆ, ಮತ್ತು ಯೆಹೋವ ದೇವರು ಮನುಷ್ಯನು ಒಂಟಿಗನಾಗಿರುವುದು ಒಳ್ಳೆಯದಲ್ಲ, ಅವನಿಗೆ ಸರಿಬೀಳುವ ಸಹಕಾರಿಯನ್ನು ಉಂಟು ಮಾಡುವೆನು ಅಂದನು. ಏನಂತೆ? ಮನುಷ್ಯನಂತೆ ಒಂಟಿಯಾಗಿರೋದು ಒಳ್ಳೆಯದಲ್ಲ ಎಂದು ಭಾವಿಸಿದನು. ಒಳ್ಳೆಯದಲ್ಲ ಎಂದು ಭಾವಿಸಿ ಅವನಿಗೆ ಸರಿಬೀಳುವ ಸಹಕಾರಿಯನ್ನು ಉಂಟು ಮಾಡುವೆನು ಅಂದನು. ಆಗ ಆತನು ಎಲ್ಲ ಭೂಜಂತುಗಳನ್ನು ಆಕಾಶದ ಪಕ್ಷಿಗಳನ್ನು ಮಣ್ಣಿನಿಂದ ರೂಪಿಸಿ, ಮಣ್ಣಿನಿಂದ ನಿರ್ಮಿಸಿ, ಇವುಗಳಿಗೆ ಆ ಮನುಷ್ಯನು ಏನೇನು ಹೆಸರಿಡುವನೋ ನೋಡೋಣ ಎಂದು ಅವನ ಬಳಿಗೆ ಬರಮಾಡಿದನು. ಏನಂತೆ? ಮಣ್ಣಿನಿಂದ ಎಲ್ಲ ಭೂಜಂತುಗಳನ್ನು ಆಕಾಶದ ಪಕ್ಷಿಗಳನ್ನು ಮಣ್ಣಿನಿಂದ ನಿರ್ಮಿಸಿ ಇವುಗಳಿಗೆ ಮನುಷ್ಯನು ಏನೇನು ಹೆಸರಿಡುವನು ನೋಡೋಣ ಎಂದು ಹೇಳಿದನಂತೆ. ಅಂದರೆ ನೋಡಿ, ದೇವರು ರೂಪಿಸಿದನು ಕ್ರಿಮಿ ಕೀಟಗಳನ್ನ, ಪಕ್ಷಿಗಳನ್ನ ಮತ್ತು ಭೂಜಂತುಗಳನ್ನು ಎಲ್ಲವನ್ನು ರೂಪಿಸಿ ಮನುಷ್ಯನ ಮುಂದಕ್ಕೆ ಕರೆದುಕೊಂಡು ಬರ್ತಾ ಇದ್ದಾನೆ. ಅಂದರೆ ಮನುಷ್ಯನ್ ದೇವರೇ ಅವುಗಳಿಗೆ ಎಲ್ಲ ಹೆಸರುಗಳು ಇಡ್ಬೋದಾಗಿತ್ತು, ಆದರೆ ಮನುಷ್ಯನ ಬಳಿಗೆ ಕರೆದುಕೊಂಡು ಬಂದು ಮನುಷ್ಯನಿಗೆ ಅಧಿಕಾರ ಕೊಡ್ತಾ ಇದ್ದಾನೆ. ಅಂದರೆ ಎಷ್ಟೊಂದು ದೇವರು ಮನುಷ್ಯನನ್ನು ಪ್ರೀತಿ ಮಾಡಿ, ಅಂದರೆ ಎಷ್ಟೊಂದು ನಂಬಿಕೆ ಇಟ್ಟಿದ್ದಾನೆ ಮನುಷ್ಯನ ಮೇಲೆ. ನಾನು ರೂಪಿಸಿದಂಥ ಮನುಷ್ಯನಲ್ವಾ, ನನ್ನ ಆಜ್ಞೆಗಳು ಮೀರೋದಿಲ್ಲ ಅಂತ ದೇವರು ಅಂದುಕೊಂಡಿದ್ದರು. ಇಲ್ಲಿ ನೋಡಿ, ದೇವರು ಅಲ್ಲಿ ಆಜ್ಞೆ ಕೊಟ್ಟು ಮತ್ತೆ ಇಲ್ಲಿ ಮತ್ತೆ ಪ್ರೀತಿ ತೋರಿಸ್ತಾ ಇದ್ದಾನೆ. ಹೇಗೆ? ಭೂಜಂತುಗಳನ್ನು ಆಕಾಶದ ಪಕ್ಷಿಗಳನ್ನು ಮಣ್ಣಿನಿಂದ ನಿರ್ಮಿಸಿ ಇವುಗಳಿಗೆ ಮನುಷ್ಯನು ಏನೇನು ಹೆಸರಿಡುವನು ನೋಡೋಣ ಎಂದು ಅವನ ಬಳಿಗೆ ಬರಿಮಾಡಿದನು. ಆ ಮನುಷ್ಯನು ಒಂದೊಂದು ಪ್ರಾಣಿಗೆ ಯಾವ ಯಾವ ಹೆಸರಿಟ್ಟನೋ ಅದೇ ಹೆಸರಾಯಿತು. ಏನ ಹೆಸರಾಯ್ತಂತೆ? ಮನುಷ್ಯನು ಏನು ಹೆಸರಿಟ್ಟನೋ, ಮೊಟ್ಟ ಮೊದಲನೆಯದಾಗಿ ಫಸ್ಟು ಮನುಷ್ಯನು ಏನು ಹೆಸರಿಟ್ಟನೋ ಅದೇ ಹೆಸರುಗಳು ಬಂದಂತೆ ಇದುವರೆಗೂ. ನಾವು ಏನೆಲ್ಲ ಭೂಜಂತುಗಳು, ಪ್ರಾಣಿಗಳು ಇವಕ್ಕೆಲ್ಲ ನಾವು ಏನೇನು ಹೆಸರಿಂದ ಕರಿತೀವೋ ಅದೇ ಹೆಸರು ಮೊಟ್ಟ ಮೊದಲನೇ ಮಾನವನು ಇಟ್ಟಂಥ ಹೆಸರುಗಳಿವೆಲ್ಲ ಹೆಸರಾಯಿತು. ಹೀಗೆ ಮನುಷ್ಯನು ಎಲ್ಲ ಪಶುಗಳಿಗೂ ಆಕಾಶದ ಪಕ್ಷಿಗಳಿಗೂ ಕಾಡು ಮೃಗಗಳಿಗೂ ಹೆಸರಿಟ್ಟನು. ಆದರೆ ಆ ಮನುಷ್ಯನಿಗೆ ಸರಿಬೀಳುವ ಸಹಕಾರಿ ಕಾಣಿಸಲಿಲ್ಲ. ಅಂದರೆ ಇವೆಲ್ಲವನ್ನು ಮನುಷ್ಯನು, ದೇವರು ಮನುಷ್ಯನ ಬಳಿಗೆ ಬರಮಾಡಿದಾಗ ಎಲ್ಲವನ್ನೂ ನೋಡ್ತಾನೆ. ಆದರೆ ಇವೆಲ್ಲವುಗಳನ್ನು ನೋಡಿದಾಗ ಮನುಷ್ಯನಿಗೆ ಸರಿಬೀಳುವಂತಹ ಸಹಕಾರಿ ಅಲ್ಲಿ ಸಿಗಲಿಲ್ಲ. ಮನುಷ್ಯನಿಗೆ ಸರಿಬೀಳುವಂಥ ಸಹಕಾರಿ ಸಿಗಲಿಲ್ಲ. ಹೀಗಿರುವಲ್ಲಿ ಯೆಹೋವ ದೇವರು ಆ ಮನುಷ್ಯನಿಗೆ ಗಾಢ ನಿದ್ರೆಯನ್ನು ಬರಮಾಡಿ ಅವನ ಪಕ್ಕೆಯ ಎಲುಬುಗಳಲ್ಲಿ ಒಂದನ್ನು ತೆಗೆದುಕೊಂಡು ಅದರ ಸ್ಥಳವನ್ನು ಮಾಂಸದಿಂದ ಮುಚ್ಚಿ ತಾನು ಮನುಷ್ಯನಿಂದ ತೆಗೆದಿದ್ದ ಎಲುಬನ್ನು ಸ್ತ್ರೀಯಾಗಿ ಮಾಡಿ ಆಕೆಯನ್ನು ಅವನ ಬಳಿಗೆ ಕರೆತಂದನು. ಯಾವ ರೀತಿಯಂತೆ? ಮೊದಲು ಮನುಷ್ಯನನ್ನು, ಅಂದರೆ ಆದಾಮನನ್ನು ಸೃಷ್ಟಿ ಮಾಡಿ ಆತನ ಎಲುಬಿಂದ ಆತನಿಗೆ ಗಾಢ ನಿದ್ರೆ ಬರಮಾಡಿ ಆ ಗಾಢ ನಿದ್ರೆಯಲ್ಲಿರುವಾಗ ಆತನ ಎಲುಬನ್ನು ತೆಗೆದು ಆ ಎಲುಬಿನಿಂದ ಸ್ತ್ರೀಯನ್ನು ಮಾಡಿ ಆ ಎಲುಬಿದ್ದಂಥ ಸ್ಥಳದಲ್ಲಿ ಮಾಂಸದಿಂದ ಮುಚ್ಚಿ. ಅಂದರೆ ಇಲ್ಲಿ ದೇವರು ಮತ್ತೊಂದು ಮಣ್ಣನ್ನು ತೆಗೆದುಕೊಂಡು ಸ್ತ್ರೀಯನ್ನು ಮಾಡಿ ಈತನಿಗೆ ಸರಿಬೀಳುವ ರೀತಿ ಮಾಡಬಹುದಾಗಿತ್ತು. ಆದರೆ ದೇವರು ಹಾಗೆ ಮಾಡಲಿಲ್ಲ.
ಒಂದೇ ಶರೀರದಲ್ಲೇ ಮಾಡಿದನು ಸ್ತ್ರೀಯನ್ನು ಕೂಡ. ಸ್ತ್ರೀ ಪುರುಷನಿಂದ ಉಂಟಾದವಳೇ ಹೊರತು ಸ್ತ್ರೀಯಿಂದ ಪುರುಷನು ಉಂಟಾಗಲಿಲ್ಲ. ಯಾಕಂದರೆ ಆದಾಮನು ದೇವರ ಸ್ವರೂಪ. ಆದಾಮನಿಗೆ ಸರಿಬೀಳುವಂಥ ಸಹಕಾರಿ ಆದಾಮನಿಂದಲೇ ಉಂಟು ಮಾಡಲಾಯಿತು. ಯಾಕೆ? ಇದರ ಹಿಂದೆ ಇರುವಂಥ ಪ್ರಣಾಳಿಕೆ ಏನು ನೋಡಿ. ಆಕೆಯನ್ನು ಅವನ ಬಳಿಗೆ ಕರೆತಂದನು. ಅವನು ಆಕೆಯನ್ನು ನೋಡಿ, ಈಗ ಸರಿ, ಈಕೆಯು ನನ್ನ ಎಲುಬುಗಳಿಂದ ಬಂದ ಎಲುಬು, ನನ್ನ ಮಾಂಸದಿಂದ ಬಂದ ಮಾಂಸವೂ ಆಗಿದ್ದಾಳೆ. ಈಕೆಯು ನರನಿಂದ ಉತ್ಪತ್ತಿಯಾದ ಕಾರಣ ನಾರಿ ಎನ್ನಿಸಿಕೊಳ್ಳುವಳು ಅಂದನು. ಹೇಗೆ ಏನಂತೆ, ನರನಿಂದ ಅಂದರೆ ಮನುಷ್ಯನಿಂದ ಉತ್ಪತ್ತಿಯಾದ ಕಾರಣ ನಾರಿ ಎನ್ನಿಸಿಕೊಳ್ಳುವಳು ಅಂದನು. ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗಿರುವವರು. ಆ ಸ್ತ್ರೀ ಪುರುಷರು ಇಬ್ಬರು ಬೆತ್ತಲೆಯಾಗಿದ್ದರೂ ಕೂಡ ನಾಚಿಕೊಳ್ಳಲಿಲ್ಲ. ನೋಡಿ, ಅವರಿಬ್ಬರು ಬೆತ್ತಲೆಯಾಗಿದ್ದಾರೆ, ಅವರು ನಾಚಿಕೊಳ್ಳಲಿಲ್ಲ. ಕಾರಣ ಏನು ಅಂತಂದರೆ, ಅವರು ದೇವರಿಂದ ಮಾಡಲ್ಪಟ್ಟವರು. ಅಂದರೆ ಅವತ್ತಿನ ತನಕ ಅವರು ಯಾವುದೇ ಪಾಪ ಮಾಡಲಿಲ್ಲ, ಅವರಿಗೆ ಯಾವುದೇ ಶಾಪಗಳೂ ಇರಲಿಲ್ಲ. ಮಹಿಮೆಯಿಂದ, ದೇವರ ಮಹಿಮೆಯಲ್ಲಿ ಇದ್ದರು. ಆದ ಕಾರಣ ಅವರಿಗೆ ಯಾವುದೇ ರೀತಿಯಾದಂತಹ ನಾಚಿಕೆಯಾಗೋದಕ್ಕೆ ಅಲ್ಲಿ ಆಸ್ಪದ ಇಲ್ಲ. ಸೊ ಈ ರೀತಿಯಾಗಿ ದೇವರು ಮನುಷ್ಯನನ್ನು ಉಂಟು ಮಾಡಿದನು. ಮೊಟ್ಟ ಮೊದಲನೇ ಮನುಷ್ಯನನ್ನು ಯಾವ ರೀತಿ ಮಾಡಿದನು ಅಂತ, ತನ್ನ ಕೈಯಾರೆ ಮಣ್ಣಿನಿಂದ, ನೆಲದ ಮಣ್ಣಿನಿಂದ ಉಂಟು ಮಾಡಿ ಮನುಷ್ಯನನ್ನು ರೂಪಿಸಿ ಆತನಿಗೆ ಸರಿಬೀಳುವ ಸಹಕಾರಿಯನ್ನು ಎಲ್ಲ ಪ್ರಾಣಿಗಳನ್ನು ಕೂಡ ಮಣ್ಣಿನಿಂದ ಮಾಡಿ ಆತನ ಬಳಿಗೆ ಬರಮಾಡಿ ಅವುಗಳಿಗೆ ಯಾವ್ಯಾವ ಹೆಸರಿಟ್ಟನೋ ಹೆಸರುಗಳು ಇಡ್ತಾನಂತ ನೋಡಬೇಕೆಂದು ನೋಡಿ, ಆಮೇಲೆ ಅವಕ್ಕೆ ಮನುಷ್ಯನು ಯಾವ ಹೆಸರಿಡ್ತಾನೋ ಅದೇ ಹೆಸರುಗಳೇ ಕಡೆಯವರೆಗೂ ಇದ್ದು, ಮತ್ತೆ ಆತನಿಗೆ ಸರಿಬೀಳುವಂಥ ಸಹಕಾರಿಯನ್ನು ಕೂಡ ನೋಡಿದಾಗ ಅಲ್ಲಿ ಕಾಣದೆ ಹೋದ ಕಾರಣ ಆತನಿಂದಲೇ ಮತ್ತೆ ಸ್ತ್ರೀಯನ್ನು ಕೂಡ ಉಂಟು ಮಾಡಿ ಆತನ ಬಳಿಗೆ ಕರೆತಂದನು. ಕರೆತಂದಾಗ ಈಕೆ ನರನಿಂದ ಉತ್ಪತ್ತಿಯಾದ ಕಾರಣ ಈತನು ಈ ಸ್ತ್ರೀ ನಾರಿ ಎನ್ನಿಸಿಕೊಳ್ಳುವಳು ಅನ್ನುವ ಹೆಸರು ಅಲ್ಲಿ ಬರುತ್ತದೆ. ಪ್ರೀತಿಯ ಸಹೋದರರೇ, ನೀವು ಬಹಳ ಅದ್ಭುತವಾಗಿ ಅಧ್ಯಯನ ಮಾಡೋದಾದರೆ ಖಂಡಿತವಾಗಿಯೂ ನಮಗೆ ಬೈಬಲ್ ವಾಕ್ಯದ ಮರ್ಮವು ಗೊತ್ತಾಗುತ್ತದೆ. ಅದೇ ರೀತಿ ನಾವು ದೇವರು ಕೊಟ್ಟ ಮೊಟ್ಟ ಮೊದಲನೇ ಆಜ್ಞೆ ಯಾವುದು ಹೇಳಿದ್ನಲ್ಲ, ಆಜ್ಞೆ ದೇವರು ಕೊಟ್ಟ ಮೊಟ್ಟ ಮೊದಲನೇ ಆಜ್ಞೆ ಅಂತಂದರೆ, ಒಳ್ಳೆಯದರ ಕೆಟ್ಟದರ ಅರುಹನ್ನು ಹುಟ್ಟಿಸುವ ಹಣ್ಣನ್ನು ಮಾತ್ರ, ಜೀವವೃಕ್ಷ ಫಲದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ನೀವು ಸತ್ತೇ ಸಾಯ್ತೀರ ಅಂತ ಹೇಳಿದಂಥದ್ದು. ಇದು ಮೊಟ್ಟ ಮೊದಲನೆಯ ಆಜ್ಞೆ. ಮತ್ತು ಮನುಷ್ಯನನ್ನು ಹೇಗೆ ದೇವರು ಉಂಟು ಮಾಡಿದ್ರು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ಭಾಗದಲ್ಲಿ, ಅಂದರೆ ಮತ್ತೊಂದು ಮುಂದಿನ ಭಾಗದಲ್ಲಿ ನಾವು ಪಾಪವು ಹೇಗೆ ಸಂಭವಿಸಿತು ಅನ್ನೋದ್ರ ಬಗ್ಗೆ ನಾವು ಅಧ್ಯಯನ ಮಾಡೋಣ, ತಿಳ್ಕೊಳ್ಳುವ ಪ್ರಯತ್ನ ನಾವು ಮಾಡೋಣ. ಇನ್ನೂ ಇದರ ಬಗ್ಗೆ ಅತಿ ಹೆಚ್ಚಾಗಿ ಅಧ್ಯಯನ ಮಾಡಬೇಕಾಗಿದೆ. ಸೊ ನಮಗೆ ಸಮಯ ಇಲ್ಲದ ಕಾರಣ ನಾವು ಮೇಲ್ನೋಟವನ್ನು, ಅಂದರೆ ಏನಿದೆ ವಾಕ್ಯ ಅದರ ಹೊರಭಾಗವನ್ನು ಮಾತ್ರನೇ ಅಧ್ಯಯನ ಮಾಡ್ತಾ ಇದ್ದೀವಿ. ಇನ್ನಷ್ಟು ಅಧ್ಯಯನವನ್ನು ಮಾಡಿ ನಿಮಗೆ ಇನ್ನಷ್ಟು ಆಳವಾಗಿ ವಾಕ್ಯವನ್ನು ತಿಳಿಯಪಡಿಸಲಿಕ್ಕೆ ನಾನು ಸದಾ ಸಿದ್ಧನಾಗಿರ್ತೀನಿ. ನೀವು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಯಪಡಿಸಿ. ವಂದನೆಗಳು.